ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಟ್ವೆಂಟಿ ಫೋರ್ ಕನ್ನಡ ಚಾನೆಲ್ಗೆ ಸ್ವಾಗತ. ನಾನು ಐಶ್ವರ್ಯ ಹಿರೇಮಠ್. ಕರ್ನಾಟಕ ರಾಜ್ಯದಲ್ಲಿ ಎಸ್ ಎಂ ಕೃಷ್ಣ ಸರ್ಕಾರದ ನಂತರ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಮತ್ತು ಬಿಜೆಪಿ ಸರ್ಕಾರಗಳು ಕೂಲಿ ಕಬ್ಬಲಿಗ ಸಮಾಜಕ್ಕೆ ಉದ್ದೇಶಪೂರ್ವಕವಾಗಿಯೇ ತುಳಿಯುವ ಹುನ್ನಾರ ನಡೆಸುತ್ತಿದ್ದಾರೆಂದು ಕಲ್ಯಾಣ ಕರ್ನಾಟಕ ಕೂಲಿ ಗಂಗಾಮತ್ ಸಮಾಜದ ಅಧ್ಯಕ್ಷರಾದ ಅಮೃತ ಡಿಗ್ಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಕರ್ನಾಟಕ ರಾಜ್ಯದಲ್ಲಿ ಎಸ್ ಎಂ ಕೃಷ್ಣ ಸರ್ಕಾರದ ನಂತರ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಸರ್ಕಾರಗಳು ಕೂಲಿ ಕಬ್ಬಲಿಗ ಸಮುದಾಯವನ್ನು ಉದ್ದೇಶಪೂರ್ವಕವಾಗಿ ತುಳಿಯುವ ಹುನ್ನಾರ ನಿರಂತರವಾಗಿ ಮಾಡುತ್ತಿರುವ ಖಂಡಿಸುತ್ತಿರುವ ಬಗ್ಗೆ ಭಾರತ ಸ್ವತಂತ್ರದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಎಲ್ಲ ಸರ್ಕಾರಗಳು ಕೂಲಿ ಕಬ್ಬಲಿಗ ಸಮಾಜದ ಮಂತ್ರಿ ಸ್ಥಾನಕ್ಕೆ ಅವಕಾಶ ಮಾಡಿಕೊಟ್ಟಿರುತ್ತಾರೆ.
ಹಾಂ ಹೇಳಿ ಸರ್, ಜಗ್ಗಿ ಹೇಳ್ರಿ.
ಇತ್ತೀಚಿನ ಸರ್ಕಾರಗಳಲ್ಲಿ ಕೂಲಿ ಕಬ್ಬಲಿಗ ನಾಯಕರನ್ನು ಮಂತ್ರಿ ಸ್ಥಾನವನ್ನು ಕೊಡದೆ ಉದ್ದೇಶಪೂರ್ವಕವಾಗಿ ನಿರ್ಲಕ್ಷ್ಯ ಮಾಡುತ್ತಾರೆ. ಈಗಿನ ಕಾಂಗ್ರೆಸ್ಸಿನ ಶ್ರೀ ಸಿದ್ದರಾಮಯ್ಯ ಸರ್ಕಾರ ನಮ್ಮ ಕೋಲಿ ಸಮಾಜದ ಘನಘೋರ ಅನ್ಯಾಯ ಮಾಡುತ್ತಿದ್ದಾರೆ. ಕಲಬುರಗಿ ಜಿಲ್ಲೆಯ ಯಾವ ಕ್ಷೇತ್ರದಲ್ಲಿ ಕೋಲಿ ಕಬ್ಬಲಿಗ ಸಮಾಜದ ಬಲಿಷ್ಠ ಇರುವರೋ ಆ ಮತಕ್ಷೇತ್ರ ಎಸ್ ಸಿ ಎಸ್ ಟಿ ಮೀಸಲಾತಿ ಒಟ್ಟಪಟ್ಟಿದ್ದಾರೆ. ಕೆಲವೊಂದು ವಿಧಾನ ವಿವಿ ವಿಧಾನ ಸಭೆಗಳಲ್ಲಿ ಗೆಲ್ಲುವ ಸಾಮರ್ಥ್ಯವಿದ್ದರೂ ಕೂಡ ಅಲ್ಲಿ ಕೋಲಿ ಸಬ್ ಕಬ್ಬಲಿಗ ಸಮಾಜದವರಿಗೆ ಟಿಕೆಟೇ ಕೊಡುವುದಿಲ್ಲ. ಸಮಾಜ ನಾಯಕರಾದ ಸನ್ಮಾನ್ಯ ಶ್ರೀ ತಿಪ್ಪಣ್ಣಪ್ಪ ಕಮಕನೂರವರು ವಿಧಾನಸಭಾ ಸದಸ್ಯರು ಇವರಿಗೆ ಕಲಬುರಗಿ ಜಿಲ್ಲೆ ಯಾವುದೇ ಮತಕ್ಷೇತ್ರದಲ್ಲಿ ವಿಧಾನಸಭೆಗೆ ಸ್ಪರ್ಧಿಸುವ ಅವಕಾಶ ಮಾಡಿದರೂ ಕೂಡ ನೂರಕ್ಕೆ ನೂರು ಸಾಮರ್ಥ್ಯ ಗೆಲ್ಲಲು ಸಾಮರ್ಥ್ಯ ಹೊಂದಿರುತ್ತಾರೆ. ಆದರೆ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಅವರನ್ನು ಅವಕಾಶ ವಂಚಿತರಾಗಿ ಮಾಡುತ್ತಾರೆ. ವಿಧಾನಸಭೆ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ವಿಶೇಷವಾಗಿ ಖರ್ಗೆ ಪರ ಪರವಾಗಿ ಕಮಕನೂರು ನೇತೃತ್ವದಲ್ಲಿ ಕೋಲಿ ಕಬ್ಬಲಿಗ ಸಮಾಜವನ್ನು ಬಳಸಿಕೊಳ್ಳೋದು ಮತ್ತು ಮರೆತು ಬಿಡೋದು ಕಾಂಗ್ರೆಸ್ ಎ I C ಅಧ್ಯಕ್ಷರ ಧೋರಣೆಯಾಗಿರ್ತದೆ.
ನಿಮ್ಮ ಮೊಬೈಲ್ನಾಗ ಪೇಪರ್ ಎದ್ದು ಬಿಟ್ರಿ ಅದು.
ಕಮಕನೂರವರಿಗೆ ಹೇಳಿಕೊಳ್ಳುವಂಥದ್ದು ಯಾವುದೇ ಅವಕಾಶ ತಮ್ಮಿಂದ ದೊರಕಿಲ್ಲ. ಕೆಲವು ಎರಡು ಬಾರಿ ಅಲ್ಪ ಸ ಅವಧಿಯ ವಿಧಾನ ಪರಿಷತ್ ಸದಸ್ಯರಾಗಿ ನೇಮಕ ಮಾಡಿದ್ದರು. ನಮ್ಮ ಸಮಾಜಕ್ಕೆ ಯಾವುದೇ ಅಭಿವೃದ್ಧಿಯಾಗುವಂಥ ಕೆಲಸ ಆಗಲಿ ಉಪಯೋಗವಾಗಿಲ್ಲ ಮತ್ತು ತೃಪ್ತಿ ತಂದಿಲ್ಲ. ತಮ್ಮ ಅಲ್ಪ ಅವಧಿಯಲ್ಲಿ ಮಾನ್ಯ ಕಮಕನೂರು ಸಾಹೇಬರು ಶ್ರೀ ಮಾಣಿಕೇಶ್ವರಿ ಅಮ್ಮನವರ ಯಾನಗುಂದಿ ಸುಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ಸ್ಥಾಪನೆ ಮಾಡಿಸುತ್ತಾರೆ ಮತ್ತು ಸಮಾಜದ ಅನೇಕ ಮಹತ್ ಕಾರ್ಯಗಳನ್ನು ಅಭಿವೃದ್ಧಿ ಪಟ್ಟಿರ್ತಾರೆ ಮತ್ತು ಚೌಡೇಶ್ವರಿ ಕಾಲನಿಯಲ್ಲಿ ದೊಡ್ಡ ಬೃಹತ್ ನಿರ್ಮಾಣವಂಥ ಅಮ್ಮನವರ ಮಂದಿರವನ್ನು ಕೂಡ ಅವರ ನೇತೃತ್ವದಲ್ಲಿ ಕಟ್ಟಿದ್ದಾರೆ ಮತ್ತು ಅನೇಕ ಸಮಾಜ ಕಾರ್ಯಗಳು ಭಾಗಿರುತ್ತಾರೆ. ಏಕೈಕ ವ್ಯಕ್ತಿ ಶ್ರೀ ತಿಪ್ಪಣ್ಣಪ್ಪ ಕಮಕನೂರು ತಪ್ಪಲಾರದು. ಈಗಿನ ಕಾಂಗ್ರೆಸ್ ಸರ್ಕಾರದ ವಿಷಯದಲ್ಲಿ ಕರ್ನಾಟಕ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಮುಂಭಾಗದಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನ ಮೂರ್ತಿ ಸ್ಥಾಪಿಸಲು ಮಂಡಿಸಿದ್ದರು.
ಸರ್ ಹಂಗೆ ಹೇಳ್ರಿ, ಎಷ್ಟು ಎಷ್ಟು ಬರ್ದು ಅಷ್ಟು ಹೇಳ್ರಿ ಚಂದ.
ಅಟೆ ಅದಕ್ಕಾಗಿ ನಮ್ಮ ನಾಯಕರನ್ನು ಗುರುತಿಸಿ, ನಮ್ಮ ಸಮಾಜವನ್ನು ಗುರುತಿಸಿ ಈಗಿನ ಸದ್ಯದಲ್ಲಿ ಸರ್ಕಾರವನ್ನು ನಮಗೆ ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ದಿನಗಳಲ್ಲಿ ನ್ಯಾಯವನ್ನು ದೊರಕಿಸಿಕೊಡುವಲ್ಲಿ ಅವರು ನಮಗೆ ಮುತುವರ್ಜಿ ವಹಿಸಬೇಕಂತ ಹೇಳಿ ಇಡೀ ನಮ್ಮ ಕೋಲಿ ಸಮಾಜ ವತಿಯಿಂದ ಮತ್ತು ನಮ್ಮ ಸಮಾಜ ಮುಖಂಡರಾದಂತಹ ಸನ್ಮಾನ್ಯ ಶ್ರೀ ವಿಜಯಕುಮಾರ್ ಹದಗಲ್ ಆಗಿರ್ಬೋದು, ರಾಯಪ್ಪಣ್ಣ ಹುರುಗುಂಟೆ ಆಗಿರ್ಬೋದು, ಶ್ಯಾಮರಾಜ್ ಸುಲ್ತಾನ್ಪುರ್ ಅವರು, ಸಂಗಮನಾಥ್ ಕಣ್ಣಿಯವರು ಮತ್ತು ರಮೇಶ್ ಬಿದನೂರವರು ಮತ್ತು ಗುಡಿ ರಾಜು, ಇನ್ನೂ ಅನೇಕ ನಮ್ಮ ಸಮಾಜದ ಮುಖಂಡರು ತಮ್ಮ ಎದುರೇ ಪ್ರಸ್ತುತಪಡ್ತಿದ್ದೇವೆ. ಅದಕ್ಕಾಗಿ ಪತ್ರಿಕಾ ಮಾಧ್ಯಮ ನಮ್ಮ ವಿನಂತಿ ಇದೆ. ನಮ್ಮ ಸಮಾಜದ ಏಕೈಕ ನಾಯಕರು ನಮ್ಮ ಬೆಳಗಾವಿ ಅಧಿವೇಶನದಲ್ಲಿ ಎಂಥ ಮಾತುಗಳನ್ನು ನಮ್ಮ ನಾಯಕರು ಆಡಿದ್ದಾರೆ ಅಂದ್ರೆ ಇಡೀ ನಮ್ಮ ಭಾರತ ದೇಶವು ತಲೆ ತಗ್ಗಿಸುವಂತೆ ಮಾಡಿದೆ. ಅದಕ್ಕಾಗಿ ನಮ್ಮ ಸಮಾಜಕ್ಕೆ ನ್ಯಾಯಯುತವಾಗಿ ಬೇಡಿಕೆಯನ್ನು ಇಟ್ಟಿದ್ದಾರೆ. ಅದಕ್ಕೆ ಅವರ ಬೇಡಿಕೆಗೆ ಕರ್ನಾಟಕ ಸರ್ಕಾರ, ಈಗಿನ ಕಾಂಗ್ರೆಸ್ ಸರ್ಕಾರ ಮನ್ನಣೆಯನ್ನೇ ಮಾಡಿ ಅವರ ಒಂದು ಮನವಿಯನ್ನು ತಾವೆಲ್ಲರೂ ಕೂಡ ಗಮನದಲ್ಲಿಟ್ಟುಕೊಂಡು ಆ ಕೆಲಸವನ್ನು ಮಾಡಿಕೊಡ್ಬೇಕಂಥೇಳಿ ಮತ್ತೊಮ್ಮೆ ನಮ್ಮ ಸಮಾಜದ ಪರವಾಗಿ ತಮ್ಮೆಲ್ಲರಿಗೂ ಕಳಕಳಿಕೊಳ್ಳುತ್ತೇವೆ. ನಮಸ್ಕಾರ. ಮತ್ತು ಇನ್ನೊಂದು ವಿಶೇಷವಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಬರೇ ವಿಧಾನ ಪರಿಷತ್ ಸದಸ್ಯರಾಗಿ ನಮ್ಮ ನಾಯಕರನ್ನ ಮಾಡಿದ್ದಲ್ಲ, ಅವರಿಗೆ ಅವರ ವಯಸ್ಸು, ಅವರು ಮಾಡಿದಂಥ ಘನಕಾರ್ಯಗೆ ಮೆಚ್ಚಿ ನಮ್ಮ ಇಡೀ ಕಲಬುರಗಿ ವಿಭಾಗಕ್ಕೆ ಅಲ್ಲ, ಇಡೀ ಕರ್ನಾಟಕಕ್ಕೆ ಅವರ ಒಂದು ಸೇವೆ ಅಗಾಧವಾಗಿರೋದ್ರಿಂದ ಅವರಿಗೆ ಈ ಮುಂಬರುವ ದಿನಗಳಲ್ಲಿ ಮಂತ್ರಿ ಸ್ಥಾನವನ್ನು ಕೊಡಬೇಕಂತೇಳಿ ಮತ್ತೊಮ್ಮೆ ನಾವು ಸಮಾಜ ವತಿಯಿಂದ ಆಗ್ರಹ ಪಡ್ತೇವೆ. ಅರ್ಜುನ್ ಜಮಾದಾರ್, ಮಾಣಿಕೇಶ್ವರಿ ಕಾಲನಿ, ಕಲಬುರಗಿ.
ಇದು ನಿಮ್ಮ news twenty four Kannada T V ಮಾಧ್ಯಮ, ನಿಮ್ಮ ಮನೆಯ ಮಾಧ್ಯಮ. ನಮ್ಮನ್ನು ಬೆಂಬಲಿಸಿ ಮತ್ತು ಬೆಳೆಸಿ. ಪ್ರತಿದಿನ ಪ್ರತಿಕ್ಷಣ ಸದಾ ನಿಮ್ಮೊಂದಿಗೆ.